ಓದುಗ ದೊರೆಗಳಿಗೆ ನಮಸ್ಕಾರಗಳು. ಒಮರ್ಟಾ ಒಮರ್ಟಾ ಅಂತ ಕೇಳೋದಕ್ಕೆ ವಿಚಿತ್ರ ಅನ್ಸತ್ತೆ ಅಲ್ವಾ? ಹೌದು, ನಾನು ಇಂದು ನಿಮ್ಮೆದುರಿಗೆ ತಂದಿರುವ ಪುಸ್ತಕ ಒಮರ್ಟಾ, ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆಯವರ ಮತ್ತೊಂದು ಅದ್ಭುತ ಪುಸ್ತಕ. ಅವರೇ ಹೇಳಿದಂತೆ ಒಮರ್ಟಾ ಅಂದರೆ ಭೂಗತ ಭಾಷೆಯಲ್ಲಿ ಸುಮ್ಮನಿರು ಎಂದರ್ಥ, ಅಂದರೆ ಸೈಲೆನ್ಸ್. ಇಂತಿಪ್ಪ ವಿಚಿತ್ರ ಹೆಸರಿನ ಈ ಕಾದಂಬರಿ ಬೆಂಗಳೂರು ಎಂಬ ಮಾಯಾನಗರಿಯ ಭೂಗತ ಜಗತ್ತನ್ನು ನಮ್ಮ ಮುಂದೆ ವಿವರವಾಗಿ ಬಿಚ್ಚಿಡುತ್ತಾ ಹೋಗುತ್ತದೆ. ಒನ್ಸ್ ಅಗೇನ್, ನೀವು ರೋಚಕತೆಯನ್ನು ಇಷ್ಟಪಡುವಿರಾದರೆ ಶುರುವಿನಿಂದ ಹಿಡಿದು ಕೊನೆಯ ಗುಕ್ಕಿನವರೆಗೂ ಇದು ಒಂದು ಕ್ಷಣವೂ ನಿಮ್ಮನ್ನು ಅತ್ತಿತ್ತ ನೋಡಲು ಬಿಡುವುದಿಲ್ಲ. ಕಥೆ ಭೂಗತ ಲೋಕದ್ದೇ ಆದರೂ ಇದರ ನಾಯಕ ಜೀವ. ಭೂಗತ ಪಾತಕಿಯೇ ಆದರೂ ನಮಗೆ ಗೊತ್ತಿಲ್ಲದೆ ನಮ್ಮ ಮನಸ್ಸು ಅವನ ಪಕ್ಷ ವಹಿಸಿಬಿಡುತ್ತದೆ. ಅವನ ಗೆಲುವಿಗೆ ಸಂತೋಷ ಮತ್ತು ಅವನ ಒಂದು ಸಣ್ಣ ಬೀಳಿಗೆ ವ್ಯಥಿತವಾಗುತ್ತಾ ಹೋಗುತ್ತದೆ. ಅಷ್ಟರ ಮಟ್ಟಿಗೆ ನಾವು ಈ ಕಾದಂಬರಿಯ ಕಥೆಯ ಒಳಗಡೆ ಪ್ರವೇಶ ಪಡೆಯುತ್ತೇವೆ. ಬಹುಶಃ ಹೀಗೆ ಪುಸ್ತಕದಲ್ಲಿ ಸಿನಿಮಾ ತೋರಿಸುವ ಶಕ್ತಿ ನಮ್ಮ ರವಿ ಬೆಳಗೆರೆಯವರಿಗೆ ಸಿದ್ಧಿಸಿತ್ತು ಅನ್ಸತ್ತೆ. ಇನ್ನೊಂದು ಮುಖ್ಯ ವಿಷಯ, ಈ ಕಾದಂಬರಿಯಿಂದ ಯಾವುದೇ ಸೈದ್ಧಾಂತಿಕ ಜ್ಞಾನ ನಮಗೆ ಸಿಗೋದಿಲ್ಲ. ಆದರೆ ನಮ್ಮ ದಿನವನ್ನು ಸುಂದರವಾಗಿಸುವ, ನಮ್ಮ ಮನವನ್ನು ಉಲ್ಲಸಿತವಾಗಿಸುವ ಶಕ್ತಿ ಈ ಪುಸ್ತಕಕ್ಕಿದೆ. ಇಬ್ಬರು ಭೂಗತ ಪಾತಕಿಗಳ ನಡುವಿನ ಯುದ್ಧ, ಹೊಡೆದಾಟ, ಕೊಲೆಗಳು, ಏಳು ಬೀಳು ಎಲ್ಲವನ್ನೂ ಬೆಳಗೆರೆಯವರು ಇದರಲ್ಲಿ ತುಂಬ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಖಂಡಿತವಾಗಿಯೂ ಒಂದು ಒಳ್ಳೆಯ ಓದು, ಒಂದ್ಸರಿ ಓದಿ. ಧನ್ಯವಾದಗಳು.